ಜಾತಿ ಸಂವಿಧಾನ ಆಶಯ ವಿರೋಧಿ: ಮೊಯ್ಲಿ. ದೇಶದಲ್ಲಿ ಲಿಂಗ ತಾರತಮ್ಯ, ಜಾತಿ ವ್ಯವಸ್ಥೆ ಎಲ್ಲಿಯವರೆಗೆ ನಾಶವಾಗುವುದಿಲ್ಲವೋ ಅಲ್ಲಿಯವರೆಗೆ ಅಂಬೇಡ್ಕರ್ ಕೊಟ್ಟಂತಹ ಸಂವಿಧಾನದ ಅಂಶಗಳು ಈಡೇರುವುದಿಲ್ಲ ಎಂದು ಮಾಜಿ ಮುಖ್ಯಮಂತ್ರಿ ವೀರಪ್ಪ ಮೊಯ್ಲಿ ಅಭಿಪ್ರಾಯಪಟ್ಟರು. ಶನಿವಾರ ಅವರು ಗತತಾರಿಣಿ ಪ್ರಕಾಶನ ವತಿಯಿಂದ ಗಾಂಧಿ ಭವನದಲ್ಲಿ ಹಮ್ಮಿಕೊಂಡಿದ್ದ ಡಾ. ಎಸ್. ಗುರುಮೂರ್ತಿ ಅವರ ಸಮತಾದ ಹರಿಕಾರ ಭಾರತ ರತ್ನ ಕರ್ಪೂರಿ ಠಾಕೂರ್ ಕೃತಿ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಸಮಾಜವಾದಿ ಆಂದೋಲನದ ಪ್ರಾರಂಭದಿಂದಲೇ ಜಾತಿ ವಿನಾಶಕ್ಕೆ ಜಾತಿ ವ್ಯವಸ್ಥೆ, ಲಿಂಗ ತಾರತಮ್ಯ ಇದು ಎಲ್ಲಿಯವರೆಗೆ ಹೋಗುವುದಿಲ್ಲವೋ ಅಲ್ಲಿಯವರೆಗೆ ಈ ದೇಶದ ಬಡತನ ಹೋಗುವುದಿಲ್ಲ. ನೀವು ಎಷ್ಟೇ ಕಾರ್ಯಕ್ರಮಗಳನ್ನು ಮಾಡಿದರೂ ಅದು ಹೋಗುವುದಿಲ್ಲ. ಈ ವ್ಯವಸ್ಥೆಯನ್ನು ತೊಲಗಿಸುವ ವೈಜ್ಞಾನಿಕವಾದ ಸರ್ಜರಿಯಾಗಬೇಕು. ಜಾತಿ ವಿಚಾರ ಪರಿಣಾಮವಾಗಿ ಹೋರಾಟ ಮಾಡಿದ ಕರ್ಪೂರಿ ಠಾಕೂರ್ ಪ್ರಮುಖರಾಗಿ ಕಾಣುತ್ತಾರೆ ಎಂದರು. ಜಾತಿ ವ್ಯವಸ್ಥೆ ನಿರ್ಮೂಲನೆಯ ವಿಚಾರ ಮುಂದಿಟ್ಟುಕೊಂಡು ಕರ್ಪೂರಿ ಠಾಕೂರ್ ಅವರು ಹೋರಾಟ ಮಾಡಿದರು. ಸಮಾಜವಾದಿ ಚಿಂತನೆಯ ಪ್ರತಿಯೊಬ್ಬರೂ ಅವರ ಸಿದ್ಧಾಂತದ ಮಾರ್ಗದರ್ಶನದಲ್ಲಿ ಮುನ್ನಡೆಯಬೇಕು ಎಂದರು. ಮುಖ್ಯಮಂತ್ರಿಯವರ ನೀತಿ ಮತ್ತು ಕಾರ್ಯಕ್ರಮ ಸಲಹೆಗಾರ, ಶಾಸಕ ಬಿ. ಆರ್. ಪಾಟೀಲ್ ಮಾತನಾಡಿ, ಜಾತಿ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಬೇಕೆಂಬ ಸಿದ್ಧಾಂತವನ್ನು ಹುಟ್ಟುಹಾಕಿದವರು ಸಮಾಜವಾದಿಗಳು. ಆದರೆ ಸಾಮ್ಯವಾದಿಗಳು, ಕಮ್ಯುನಿಸ್ಟ್ವಾದಿಗಳ ಮಾತಿಗೆ ಒಪ್ಪಲಿಲ್ಲ. ಜಾತಿ ವ್ಯವಸ್ಥೆಗೆ ಕರಾಳತೆ ಇವಾಗ ಅವರಿಗೆ ಎದ್ದಿದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ರಾಜ್ಯ ಹಿಂದುಳಿದ ಆಯೋಗದ ಮಾಜಿ ಅಧ್ಯಕ್ಷ ಡಾ. ಎಸ್. ದ್ವಾರಕೀಶ್, ಲೇಖಕ ಎಚ್. ಡಿ. ಚಂದ್ರಿಕಾ, ರಾಜ್ಯಸಭೆ ಮಾಜಿ ಸಂಸದ ಡಾ. ಎಲ್. ಹನುಮಂತಯ್ಯ, ಸಮಾಜವಾದಿ ಲೇಖಕ ಮಂಗಳೂರು ವಿಜಯ್, ಬಿಹಾರದ ಮಾಜಿ ಸಚಿವ ಅಖಿಲೇಶ್ ಅಹಮದ್, ಕೃತಿ ಲೇಖಕ ಡಾ. ಎಸ್. ಗುರುಮೂರ್ತಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ದೌರ್ಜನ್ಯಕ್ಕೆ ಒಳಗಾದವರಿಗೆ ದನಿಯಾಗಬೇಕು: ಭೂಮಿಕಾ. ವೇಗವಾಗಿ ಸಾಗುತ್ತಿರುವ ಜಗತ್ತಿನಲ್ಲಿ ಜನರು ಮಾನವೀಯತೆ, ಸಹೃದಯತೆಯನ್ನು ಬೆಳೆಸಿಕೊಳ್ಳಬೇಕು. ಸಮಾಜದ ತಳ ಸಮುದಾಯವನ್ನು ಮತ್ತು ದೌರ್ಜನ್ಯಕ್ಕೆ ಒಳಗಾದವರಿಗೆ ಧ್ವನಿಯಾಗಬೇಕು ಎಂದು ಲೇಖಕಿ ಭೂಮಿಕಾ ಆರ್. ಹೇಳಿದರು. ಶನಿವಾರ ಇಂದಿರಾನಗರದ ಆಟಗಳಕ ಪುಸ್ತಕ ಮಳಿಗೆಯಲ್ಲಿ ಸ್ವರಚಿತ ಇಂಗ್ಲಿಷ್ ಕವನ ಸಂಕಲನ "the language of unyielding force' ಬಿಡುಗಡೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಇಂದು ಜಗತ್ತು ವೇಗವಾಗಿ ಸಾಗುತ್ತಿದೆ. ಜನರು ಅದೇ ವೇಗದಲ್ಲಿ ತೆರಳಲು ಪ್ರಯತ್ನಿಸುತ್ತಿದ್ದಾರೆ. ಆದರೆ ಈ ವೇಗದಲ್ಲಿ ಧ್ವನಿ ಇಲ್ಲದವರು, ದೌರ್ಜನ್ಯಕ್ಕೆ ಒಳಗಾದವರು, ಬಡವರನ್ನು ಮರೆಯುತ್ತಿದ್ದಾರೆ. ನಾಗರಿಕ ಸಮಾಜದ ಒಂದು ಒಳ್ಳೆಯ ಬೆಳವಣಿಗೆಯಲ್ಲ ಎಂದು ಕೋವಿಡ್ ಹತ್ತೊಂಬತ್ತು ವೇಳೆ ವಲಸೆ ಕಾರ್ಮಿಕರ ಪರದಾಟ ಮತ್ತು ಸಾವು ನೋವುಗಳು, ಹಾಥ್ರಸ್ನಲ್ಲಿ ನಡೆದ ಸಾಮೂಹಿಕ ಅತ್ಯಾಚಾರ ಘಟನೆಗಳು ಮನುಷ್ಯತ್ವದ ಬಗ್ಗೆ ಪ್ರಯತ್ನಿಸುವಂತಿಲ್ಲ. ರಸ್ತೆಯಲ್ಲಿ ಆಘಾತವಾದ ಗಾಯಾಳುಗಳ ನೆರವಿಗೆ ಧಾವಿಸುವ ಬದಲು ಫೋಟೋ ಕ್ಲಿಕ್ಕಿಸಿಕೊಂಡು ಮುಂದಕ್ಕೆ ಸಾಗುತ್ತಾರೆ. ಸಮಾಜದಲ್ಲಿ ದೈನಂದಿನ ಜೀವನದಲ್ಲಿ ನಡೆಯುವ ಘಟನೆಗಳನ್ನು ಕವನಗಳ ಮೂಲಕ ದಾಖಲಿಸಿದ್ದೇವೆ ಎಂದು ಭೂಮಿಕಾ ಹೇಳಿದ್ದಾರೆ. ಬೆಂಗಳೂರು ವಿವಿ ಇಂಗ್ಲಿಷ್ ವಿಭಾಗದ ಪ್ರೊಫೆಸರ್ ಶೋಭಾ ಎಸ್ ಮಾತನಾಡಿ, ಕುಸಿತವಾಗಿರುವ ಸಾಮಾಜಿಕ ಬದುಕಿನ ಚಿತ್ರಣವನ್ನು ನನ್ನ ವಿದ್ಯಾರ್ಥಿನಿ ಕವನಗಳ ಮೂಲಕ ಕಟ್ಟಿದ್ದಾರೆ. ದಿನ ಕಳೆದಂತೆ ಜನರು ಕಲ್ಲು ಹೃದಯಿಗಳಾಗುತ್ತಿದ್ದಾರೆ. ನಮ್ಮ ಗುರಿ ಸಾಧನೆ ಹಿಂದೆ ಧನವಂತರ ಹಿಂದೆ ಓಡುತ್ತಿದ್ದಾರೆ. ಬಡವರ ಕಷ್ಟಗಳನ್ನು ಮರೆಯುತ್ತಿದ್ದಾರೆ. ದೈನಂದಿನ ಜೀವನ, ಸಾಮಾನ್ಯರ ಸಮಸ್ಯೆಗಳ ಬಗ್ಗೆ ಎಲ್ಲರೂ ಕಾಳಜಿ ತೋರಿಸಬೇಕು. ಸಮಸ್ಯೆಗಳನ್ನು ಕೇಳಿಸಿಕೊಳ್ಳಬೇಕೆಂದರು. ಈ ವೇಳೆ ಪುಸ್ತಕದ ಮುಖ್ಯಪುಟ ವಿನ್ಯಾಸಕಿ, ಬಹುಮುಖ ಕಲಾವಿದೆ ಮಿಥಿಲಿ ಬೈದೂರು ಉಪಸ್ಥಿತರಿದ್ದರು. ಭಾರತದ ಅಕ್ಕಿ ಸ್ಕೀಮ್ ಲೋಕಸಭೆ ಎಲೆಕ್ಷನ್ಗೆ ತಂದದ್ದು ಸಿಎಂ, ಕೆಜಿಗೆ ಇಪ್ಪತ್ತು ರೂಪಾಯಿನಂತೆ ಅಕ್ಕಿ ವಿತರಣೆ ಸ್ಥಗಿತಕ್ಕೆ ಸಿದ್ದು ಆಕ್ರೋಶ. ಬಿಜೆಪಿಯವರು ಲೋಕಸಭಾ ಚುನಾವಣೆ ಸಲುವಾಗಿ ಚುನಾವಣೆಗೆ ಸೀಮಿತವಾಗಿ ಭಾರತ್ ಅಕ್ಕಿ ವಿಚಾರ ಜಾರಿಗೆ ತಂದರು. ಕೇಂದ್ರದ ಬಿಜೆಪಿಯು ಬಡವರ ಪರವಾಗಿಲ್ಲ ಎಂಬುದಕ್ಕೆ ಇದು ಸಾಕ್ಷಿ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕಿಡಿಕಾರಿದ್ದಾರೆ. ವಿಧಾನಸಭೆಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಲೋಕಸಭಾ ಚುನಾವಣೆ ಬೆನ್ನಲ್ಲೇ ಪ್ರತಿ ಕೆಜಿಗೆ ಇಪ್ಪತ್ತೊಂಬತ್ತು ರೂಪಾಯಿ ದರದಂತೆ ಅಕ್ಕಿ ವಿತರಿಸುವ ಭರತ್ ಅಕ್ಕಿ ಹಂಚಿಕೆ ನಿಲ್ಲಿಸಿದ ಕೇಂದ್ರದ ವಿರುದ್ಧ ಟೀಕಾಪ್ರಹಾರ ನಡೆಸಿದರು. ಚುನಾವಣೆ ಮುಗಿದ ತಕ್ಷಣ ಭಾರತ್ ಅಕ್ಕಿ ನಿಲ್ಲಿಸಿದ್ದಾರೆ ಎಂದರೆ ಅವರು ಚುನಾವಣೆಗಾಗಿ ಇದನ್ನು ಮಾಡಿದರು ಎಂಬುದು ಸ್ಪಷ್ಟ. ನಮ್ಮ ಅನ್ನಭಾಗ್ಯ ಯೋಜನೆಗೂ ಅಕ್ಕಿ ದಾಸ್ತಾನು ಇಟ್ಟುಕೊಂಡು ಕೊಡಲಿಲ್ಲ. ತಮ್ಮ ರಾಜಕೀಯ ದುರುದ್ದೇಶಕ್ಕೆ ಬಡವರಿಗೆ ಸಿಗಬೇಕಾದ ಅಕ್ಕಿ ನೀಡಲಿಲ್ಲ. ತನ್ಮೂಲಕ ತಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರು ತರಲು ಪ್ರಯತ್ನಿಸಿದರು. ಆದರೆ ನಾವು ಹೆಚ್ಚುವರಿ ಐದು ಕೆಜಿ ಅಕ್ಕಿ ಬದಲಿಗೆ ಹಣವನ್ನೇ ನೇರವಾಗಿ ಫಲಾನುಭವಿಗಳ ಖಾತೆಗೆ ಹಾಕಿದ್ದೇವೆ ಎಂದು ಹೇಳಿದರು. ಈಗಲೂ ಕೇಂದ್ರದಲ್ಲಿ ಅಕ್ಕಿ ದಾಸ್ತಾನುಗಳಿದ್ದು, ನಾವು ಹಣಕ್ಕೆ ಕೇಳಿದರೂ ಕೊಡುತ್ತಿಲ್ಲ. ಜೊತೆಗೆ ಭಾರತ್ ಅಕ್ಕಿ ವಿತರಣೆ ನಿಲ್ಲಿಸಿದ್ದಾರೆ. ಇದರಿಂದ ಕೇಂದ್ರ ಸರ್ಕಾರ ಬಡವರ ಪರವಾಗಿಲ್ಲ ಎಂದು ಸ್ಪಷ್ಟವಾಗಿದೆ. ಎಲ್ಲ ಜಾತಿಯವರು ಬಡವರು, ಅವರು ಬಿಜೆಪಿಯವರು ಬಡವರು ಎಂದು ಅಸಡ್ಡೆ ಹೇಳಿದರು. ಕೇಂದ್ರ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಪ್ರತಿಭಟನೆ. ಭರತ್ ಅಕ್ಕಿ ಯೋಜನೆಯನ್ನು ಸ್ಥಗಿತಗೊಳಿಸಿರುವುದನ್ನು ಖಂಡಿಸಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಿದರು. ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ಜನರಿಂದ ಮತ ಪಡೆಯಲು ಭರತ್ ಅಕ್ಕಿ ಯೋಜನೆ ಜಾರಿಗೊಳಿಸಿತ್ತು. ಚುನಾವಣೆ ಮುಗಿಯುತ್ತಿದ್ದಂತೆ ಯೋಜನೆ ಸ್ಥಗಿತಗೊಳಿಸಲಾಗಿದೆ. ಕೇಂದ್ರ ಸರ್ಕಾರ ಬಡವರ ಜತೆಗೆ ದ್ರೋಹ ಮಾಡಿದೆ. ಬಡವರ ವಿರೋಧಿ ಸರ್ಕಾರ ಜನರಿಗೆ ಸುಳ್ಳು ಆಶ್ವಾಸನೆ ನೀಡಿ ಮೋಸ ಮಾಡಿದೆ ಎಂದು ಪ್ರತಿಭಟನೆಯಲ್ಲಿ ಹೇಳಲಾಗಿದೆ ಎಂದು ಹೇಳಲಾಗಿದೆ.